ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಹಸಿ ಅವರಿಕಾಳು ಹಾಕಿ ಮಾಡುವಂತಹ ಒಂದು ಮಸಾಲ ಅಥವಾ ಗ್ರೇವಿ ನೋಡ್ರಿ. ಈ ಸೀಸನ್ದಾಗಂತೂ ವಟಾಣಿ ಆಯಿತು ಮತ್ತು ಅವರಿಕಾಯಿ ಆಯಿತು, ಅವರಿಕಾಳು ಆಯಿತು, ಎಲ್ಲನೂ ಈಸಿಯಾಗಿ ಸಿಗ್ತಾವೆ ನೋಡ್ರಿ. ಮತ್ತು ನಾವಿಲ್ಲಿ ನಿಮ್ಗೆ ತೋರ್ಸಾತಿರುವಂಥ ಅವರಿಕಾಳು ಮಸಾಲ ಐತಲ್ರಿ, ಚಪಾತಿ, ಪೂರಿ, ದೋಸೆ ಇವಕ್ಕೆಲ್ಲಕ್ಕೂ ಕಾಂಬಿನೇಷನ್ ಆಗಿ ಮಸ್ತ್ ರುಚಿ ಕೊಡ್ತೈತೆ ನೋಡ್ರಿ. ಮತ್ತು ನಾನ್ ವೆಜ್ ತಿನ್ನೋರ್ಗಂತೂ ಈ ಗ್ರೇವಿ ಸಿಕ್ಕಾಪಟ್ಟೆ ಇಷ್ಟ ಆಕೈತೆ ನೋಡ್ರಿ. ಹಾಗಾದ್ರೆ ಮತ್ತೆ ತಡ ರೀ, ಈ ಒಂದು ಅವರಿಕಾಳು ಮಸಾಲ ಅಥವಾ ಅವರಿಕಾಳು ಗ್ರೇವಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಸಾಸ್ ಪ್ಯಾನ್ ಇಟ್ಕೊಂಡಿವ್ರಿ. ಅದಕ್ಕೆ ಅರ್ಧದಷ್ಟು ನೀರು ಹಾಕೊಂಡು ಇಲ್ಲಿ ಕಾಯಕಿಟ್ಟಿವಿ ನೋಡ್ರಿ. ಈ ನೀರು ಕಾಯ್ತಿದ್ದಂಗೆ 1 ಕಪ್ ನಾವಿಲ್ಲಿ ಹಸಿ ಅವರಿಕಾಳು ತೊಗೊಂಡಿವಿ ನೋಡ್ರಿ, ಅವನ್ನ ಹಾಕೊಂಡಿವ್ರಿ. ಮಾರ್ಕೆಟ್ ಒಳಗೆ ಅವರಿಕಾಳು ಭಾಳ ವೆರೈಟಿ ಒಳಗೆ ಸಿಗ್ತಾವ್ರಿ. ನಿಮ್ಗೆ ಯಾವ್ದು ಸಿಗುತ್ತೋ ಆ ಅವರಿಕಾಳನ್ನ ತಗೋರಿ. ಈಗ ಈ ಅವರಿಕಾಳನ್ನೆಲ್ಲಾನು ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಈ ಕಾಳೆಲ್ಲ ಬೇಯ್ತಿರಲ್ರಿ, ಅಲ್ಲಿ ತನಕ ನಾವು ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಅದಕ್ಕೆ ಒಂದು 2 ಇಂಚಷ್ಟು ಶುಂಠಿ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿ ಹಾಕೊಂಡಿವ್ರಿ. ಮತ್ತು ನಾವಿಲ್ಲಿ ಸ್ವಲ್ಪ ಹಸಿ ಕೊತ್ತಂಬರಿನೂ ಹಾಕೊಂಡಿವಿ ನೋಡ್ರಿ. ಮತ್ತು ಈ ಮಸಾಲ ಭಾಳ ಸಿಂಪಲ್ ಆಗಿರುತ್ತೆ ನೋಡ್ರಿ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿನ ಹಾಕೊಳತ್ತೀವಿ ನೋಡ್ರಿ. ನೀವು ಬೇಕಾದ್ರೆ ಸಣ್ಣ ಸಣ್ಣ ಪೀಸ್ ಮಾಡಾದರೂ ಹಾಕೋರಿ, ಇಲ್ಲಾಂದ್ರೆ ತುರಿದಾದ್ರೂ ಹಾಕೋರಿ, ನಡಿತೈತ್ರಿ. ಮತ್ತು ಸ್ವಲ್ಪ ಜೀರಿಗೆನೂ ಹಾಕೊಂಡಿವ್ರಿ. ಇದ್ರ ಜೊತೆಗಿನ ಟೇಸ್ಟ್ಕಂತ ನಾವಿಲ್ಲಿ ಒಂದು 2 ಹಸಿಮೆಣ್ಸಿನ್ಕಾಯಿನ ಹಾಕೊಂಡಿವಿ ನೋಡ್ರಿ. ಈಗ ಇದನ್ನೆಲ್ಲ ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಈಗ ಮಸಾಲೆ ರೆಡಿ ಆಯ್ತು ರೀ, ಒಗ್ಗರಣೆ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ನಾವಿಲ್ಲಿ ಈಗ ಒಂದು 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವಿ ನೋಡ್ರಿ. ಈ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಸಾಸ್ವೆ ಹಾಕೊಂಡಿವಿ ನೋಡ್ರಿ. ಈ ಸಾಸ್ವೆ ಸ್ವಲ್ಪ ಚಟಪಟ ಅಂತ ಸಿಡಿಲ್ರಿ. ಇದು ಸಿಡಿದ ತಕ್ಷಣ ನಾವಿಲ್ಲಿ ಸ್ವಲ್ಪ ಜೀರಿಗೆನೂ ಹಾಕೊಳತ್ತೀವಿ ನೋಡ್ರಿ. ಈ ಜೀರಿಗೆ ಮತ್ತು ಸಾಸ್ವೆ ಎರಡೂ ಒಂದು 2 ಸೆಕೆಂಡ್ ಆದರೂ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ ಎಣ್ಣೆ ಒಳಗೆ. ಈಗ ನಾವು ಇದಕ್ಕೆ ಒಂದು ಹಸಿ ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು 2 ಕಡ್ಡಿಯಷ್ಟು ಕರಿಬೇವನು ಹಾಕೊಂಡಿವಿ ನೋಡ್ರಿ. ಈ ಕರಿಬೇವು ಸ್ವಲ್ಪ ಒಂದು 2 ಸೆಕೆಂಡ್ ಎಣ್ಣೆ ಒಳಗೆ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಒಗ್ಗರಣೆಗೆ ಹಾಕಿರುವಂಥ ಜೀರಿಗೆ, ಸಾಸ್ವೆ, ಕರಿಬೇವು, ಮೆಣಸಿನ್ಕಾಯಿ ಎಲ್ಲನೂ ಫ್ರೈ ಆದ್ಮೇಲೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಒಂದು ಉಳ್ಳಾಗಡ್ಡಿನ ಹಾಕೊಳತ್ತೀವಿ ನೋಡ್ರಿ. ನಾವು ಆಗಲೇ ಮಸಾಲೆ ರುಬ್ಕೊಂಡಿವಲ್ರಿ, ಅದಕ್ಕೆ ನಾವು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕೊಂಡಿವ್ರಿ. ಅಕಸ್ಮಾತ್ ನೀವು ರುಬ್ಬುವಾಗ ಹಾಕೊಲಿಲ್ಲಪ್ಪ ಅಂತಂದ್ರೆ ಹಿಂಗ ಒಗ್ಗರಣೆ ಮಾಡ್ಕೊಳ್ಳುವಾಗ 1 ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋರಿ. ಹಿಂಗ 1ರಿಂದ 2 ನಿಮಿಷ ಈ ಉಳ್ಳಾಗಡ್ಡಿನ ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಮೆತ್ತಗಾಗ್ಬೇಕು ನೋಡ್ರಿ. ಹಿಂಗೆ ಫ್ರೈ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಚೆರಿ ಟೊಮೆಟೊ ಇರ್ತಾವಲ್ರಿ, ಅಂಥವು ಟೊಮೆಟೊನ ಒಂದು 2ರಿಂದ 3 ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ನೀವು ಡೈಲಿ ಬಳಸುವಂತಹ ಟೊಮ್ಯಾಟೊ, ನಾರ್ಮಲ್ ಟೊಮ್ಯಾಟೊ ಇರ್ತಾವಲ್ರಿ, ಅವನ್ನ ಬಳಸೋದಾದ್ರೆ 2 ಟೊಮ್ಯಾಟೊನ ಹಾಕೋರಿ. ಈಗ ಈ ಟೊಮ್ಯಾಟೊನೂ ಅಷ್ಟೇ ರೀ, ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಇದನ್ನೆಲ್ಲಾನು ಚಲೋ ತಂಗ ಫ್ರೈ ಮಾಡ್ಕೊಂಡ್ಮೇಲೆ ಆಗಲೇ ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ರಿ, ಅದನ್ನೆಲ್ಲಾನು ಇದಕ್ಕೆ ಹಾಕೋಬೇಕ್ರಿ.
ಮತ್ತು ನಾವಿಲ್ಲಿ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರು ಹಾಕಿ ಹಾಕೊಂಡೇವು ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಮಸಾಲ ಎಲ್ಲನೂ ಹಾಕೋಬೇಕು ನೋಡ್ರಿ. ಮೊದಲಿಗೆ ಸ್ವಲ್ಪ ಗರಂ ಮಸಾಲ, ಒಂದು 2 ಚಿಟಿಕೆಯಷ್ಟು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಅರ್ಧ ಟೀ ಸ್ಪೂನಷ್ಟು ನಾವಿಲ್ಲಿ ಮಸಾಲೆ ಖಾರ ಹಾಕೊಂಡೀವಿ ನೋಡ್ರಿ. ಈಗ ಈ ಎಲ್ಲ ಮಸಾಲಾನು ಹಾಕೊಂಡ್ಮೇಲೆ ಒಂದು ಸಲ ಚಲೋ ತಂಗಿ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲಿ ನಾವು ಹಾಕಿರುವಂಥ ಉಪ್ಪು, ಖಾರ, ಮಸಾಲ ಎಲ್ಲನೂ ಚಲೋ ತಂಗಿ ಮಿಕ್ಸ್ ಆಗ್ಬೇಕು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡು ಈ ಮಸಾಲೆನ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕಾಗತ್ರಿ. ಅವಶ್ಯಕತೆ ಅನ್ಸಿದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೋರಿ. ಈಗ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ನಿಮಿಷ ಈ ಮಸಾಲೆನ ಚಲೋ ತಂಗಿ ಕುದಿಸ್ಕೋಬೇಕು ನೋಡ್ರಿ. ಹಿಂಗೆ ಈ ಮಸಾಲೆನ ಕುದಿಸ್ಕೊಂಡು ಮಾಡೋದ್ರಿಂದ ಈ ಗ್ರೇವಿ ಟೇಸ್ಟ್ ಅಂತೂ ಸೂಪರಾಗಿ ಬರ್ತೈತೆ ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು 3ರಿಂದ 4 ನಿಮಿಷ ಈ ಮಸಾಲೆ ಎಲ್ಲನೂ ಕುದಿಸ್ಕೊಂಡಿವ್ರಿ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ, ನಾವು ಹಾಕಿರುವಂಥ ನೀರಿನ ಪ್ರಮಾಣ ಕಡಿಮೆ ಆಗೈತ್ರಿ. ಮತ್ತು ಮಸಾಲೆ ಎಲ್ಲನೂ ಚಲೋ ತಂಗೆ ಕುದ್ದು ಹೆಂಗೆ ಎಣ್ಣೆ ಬಿಟ್ಟೈತಿ ಅಂತ ನೋಡ್ಬೋದ್ರಿ. ಹಿಂಗೆ ಬೇಯಿಸ್ಕೊಳಕ್ಕಿಟ್ಟಂತಹ ಮಸಾಲೆ ಸ್ವಲ್ಪ ಚಲೋ ತಂಗೆ ಎಣ್ಣೆ ಬಿಟ್ಕೊಂತು ಅಂತಂದ್ರೆ ನೀವು ಮಾಡುವಂತಹ ಗ್ರೇವಿ ಟೇಸ್ಟ್ ಸೂಪರಾಗಿ ಬರ್ತೈತೆ ನೋಡ್ರಿ. ಈಗ ಈ ಮಸಾಲೆ ಎಲ್ಲಾನು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ನೋಡ್ರಿ, ನಾವು ಆಗಲೇ ಬೇಯಿಸಿಟ್ಕೊಂಡಿದ್ವಲ್ರಿ ಹಸಿ ಅವ್ರಿಕಾಳು, ಅದನ್ನೆಲ್ಲಾನು ಹಾಕೊಳತ್ತೀವ್ರಿ. ಈಗ ಹಿಂಗೆ ಅವ್ರಿಕಾಳು ಹಾಕೊಂಡ್ಮೇಲೆ ಇನ್ನೊಂದ್ಸಲ ಇದನ್ನ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು 2 ಸೆಕೆಂಡ್ ಈ ಅವ್ರಿಕಾಳು ಜೊತೆಗೆ ಈ ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಗ್ಲಾಸ್ದಷ್ಟು ನೀರನ್ನ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ನೀರು ಹಾಕಿದ್ಮೇಲೆ ಇನ್ನೊಂದ್ಸಲ ಎಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೋಬೇಕು ನೋಡ್ರಿ. ನಾವೀಗ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನ ಹಾಕೊಂಡೀವಿ ನೋಡ್ರಿ. ನಿಮಗೆ ಈ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಅನ್ನೋದನ್ನ ನೋಡಿಕೊಂಡು ನೀರನ್ನ ಹೆಚ್ಚು ಕಮ್ಮಿ ಮಾಡ್ಕೊರಿ. ಈಗ ಇದಕ್ಕೆ ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಒಂದು 4ರಿಂದ 5 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಹಿಂಗೆ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋದ್ರಿಂದ ಗ್ರೇವಿ ಟೇಸ್ಟ್ ಚಲೋ ಆಗತ್ತೆ ರೀ. ಮತ್ತು ಅವ್ರಿಕಾಳೆಲ್ಲನೂ ಚಲೋ ತಂಗಿ ಮಸಾಲೆನ ಹಿಡ್ಕೊಳತ್ ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಈ ಹಸಿ ಅವ್ರಿಕಾಳಿನ ಗ್ರೇವಿ ಎಷ್ಟು ಚಲೋ ತಂಗಿ ರೆಡಿ ಆಗೈತಿ ಅಂತ ನೀವಿಲ್ಲಿ ನೋಡ್ಬೋದ್ರಿ. ಈ ಗ್ರೇವಿ ಎಲ್ಲನೂ ಸುತ್ತಲೂ ಚಲೋ ತಂಗಿ ಎಣ್ಣೆ ಬಿಟ್ಕೊಂಡೈತಿ. ಈಗ ಇದಕ್ಕೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತಹ ಕೊತ್ತಂಬರಿ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಕೊತ್ತಂಬರಿ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರೆ ಈಗ ರೆಡಿ ನೋಡ್ರಿ, ಬಿಸಿ ಬಿಸಿಯಾಗಿರುವಂಥ ಹಸಿ ಅವರೆಕಾಳಿನ ಮಸಾಲ ಅಥವಾ ಅವರೆಕಾಳಿನ ಗ್ರೇವಿ ರೀ. ಈ ಗ್ರೇವಿನ ಬಿಸಿ ಬಿಸಿ ಆಗಿರುವಾಗನ ಚಪಾತಿ, ದೋಸೆ, ಪುರಿ ಎಲ್ಲಾದ್ರ ಜೊತೆನೂ ಸರ್ವ್ ಮಾಡ್ಬೋದು ನೋಡ್ರಿ. ನಿಮಗೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ರೆಸಿಪಿನ ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.